ನೋಡಿದ್ರೆ ಇದು ಗಣಕೆ ಹಣ್ಣಿನ ಗೊಜ್ಜು. ನೋಡಿದ್ರೆ ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ ಅಲ್ವಾ? ಆರೋಗ್ಯಕ್ಕೂ ಒಳ್ಳೆಯದು. ವರ್ಷಕ್ಕೊಂದ್ಸಲ ಆದರೂ ತಿನ್ನೋಂಥ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
Poornashri srushtiಗೆ ಸ್ವಾಗತ. ಇದು ಗಣಕೆ ಸೊಪ್ಪಿನ ಕಾಯಿ ಬಿಟ್ಟಿರೋದು. ಕಾಯೆಲ್ಲ ಈ ಥರ ಎಲ್ಲ ಬಿಡಿಸ್ಕೊತಾ ಇದ್ದೀನಿ.
ಗಣಕೆ ಹಣ್ಣು ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ ಟೊಂಗೆಯಿಂದ. ಇದು ಸ್ವಲ್ಪ ಉಷ್ಣ ಆಗುತ್ತೆ ಅಂದ್ಬಿಟ್ಟು ಅಲೋವೆರಾ ಇಟ್ಕೊಂಡಿದ್ದೀನಿ. ಇದ್ರ ಬದಲು ಈರುಳ್ಳಿ ಬೇಕಾದರೂ ಹಾಕ್ಕೋಬೋದು, ಅಥವಾ ಬರೀ ಇದೊಂದೇ ಕೂಡ ಮಾಡ್ಕೋಬಹುದು ಗೊಜ್ಜನ್ನು. ಬಾಣಲಿಲಿ ಒಂದೆರಡು ಟೇಬಲ್ ಚಮಚ ಅಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟ್ಕುಟ್ಟಿದ ಮೇಲೆ ಅಲೋವೆರಾ ಹಾಕುವಾಗ ಸ್ವಲ್ಪ ಉರಿ ಕಮ್ಮಿ ಇರಬೇಕು, ಅದಕ್ಕೋಸ್ಕರ ಒಲೆ ಆರಿಸ್ತೀನಿ ನಾನು. ಇಲ್ಲಾಂದರೆ ತುಂಬ ಎಣ್ಣೆ ಸಿಡಿಯುತ್ತೆ, ಅದಕ್ಕೋಸ್ಕರ ಅಷ್ಟೇ. ಇವಾಗ ಇದಕ್ಕೆ ಅಲೋವೆರಾ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಎಲ್ಲ ರೋಸ್ಟ್ ಆಗಲಿ, ಆಮೇಲೆ ಗಣಕೆ ಹಣ್ಣು ಬೇಗ ಆಗೋಗ್ಬಿಡುತ್ತೆ. ಇವಾಗ ಒಲೆ ಹಚ್ಕೊಳ್ಳೋಣ. ಒಂದು ಚಿಕ್ಕ ನಿಂಬೆ ಹಣ್ಣಿನ ಗಾತ್ರ ಹುಣಸೆ ಹಣ್ಣು ಕಿವುಚಿಟ್ಕೊಂಡಿದ್ದೀನಿ ನೆನೆಸಿ. ಮತ್ತು ಇದಕ್ಕೆ ಉಪ್ಪು, ಬೆಲ್ಲ ಮತ್ತು ಸಾರಿನ ಪುಡಿ ಇಟ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ಶಬ್ದ ಕಮ್ಮಿ ಆಗಿದೆ, ನೀರೆಲ್ಲ ಹಿಂಗಿದೆ, ರೋಸ್ಟ್ ಆಗಿದೆ. ಇವಾಗ ಇದಕ್ಕೆ ಗಣಕೆ ಕಾಯಿ ಹಾಕ್ಕೊಳ್ಳೋಣ. ಇದು ಬೇಗ ಆಗಿಬಿಡುತ್ತೆ. ಇದು ಅಲೋವೆರಾ ಇರೋದ್ರಿಂದ ಸ್ವಲ್ಪ ನಿಧಾನ ಆಗ್ತಾಯಿದೆ ಅಷ್ಟೇ. ಇಲ್ಲದಿದ್ರೆ ಬರೀ ಎಣ್ಣೆಗೆ ಹಾಕಿದ್ರೆ ಅಂತೂ ಒಂದ್ಸಲ ಹಿಂಗೆ ಕೈ ಆಡಿಸೋಷ್ಟರಲ್ಲಿ ಅದೆಲ್ಲ ಆಗೇ ಬಿಟ್ಟಿರುತ್ತೆ, ಮೆತ್ತಗಾಗ್ಬಿಟ್ಟಿರುತ್ತೆ. ಅಲೋವೆರಾ ಅಥವಾ ಈರುಳ್ಳಿ ತೇವ ಇರೋದ್ರಿಂದ ಇಷ್ಟು ಒಂದು ನಿಮಿಷ ಬೇಕಾಗುತ್ತೆ. ಇವಾಗ ಇದಕ್ಕೆ ನಾವು ಉಪ್ಪು, ಬೆಲ್ಲ, ಸಾರಿನ ಪುಡಿ ಹಾಕ್ಕೊಳ್ಳೋಣ. ಹುಣಸೆ ರಸ ಹಾಕ್ಕೊಳ್ಳೋಣ. ಹಾಗೆ ಇದು ಆಚೆನೇ ಇಟ್ಟರು ಒಂದು 2-3 ದಿನ ಇರುತ್ತೆ. ಇನ್ನು ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 8-10 ದಿನ ಆದರೂ ಇರುತ್ತೆ. ಈಗ ಬೆಲ್ಲ ಎಲ್ಲ ಕರಗಿ ಉಪ್ಪು ಖಾರದಲ್ಲಿ ಇದು ಸ್ವಲ್ಪ ಕುದಿಬೇಕು. ಅಷ್ಟಾದರೆ ಸಾಕು, ಗೊಜ್ಜು ಆಗೋದು ಹಂಗೇ. ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕ್ಕೆ ತುಪ್ಪ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಅಪರೂಪದ ಈ ಥರದ್ದೆಲ್ಲ ಮೈಗೆ ಒಳ್ಳೆಯದು. ಮಾರೋಕ್ಕೂ ಸಿಗುತ್ತೆ, ಒಣಗಿರೋದು ಸಿಗುತ್ತೆ. ಒಣಗಿರೋದ್ರಲ್ಲಿ ಕೂಡ ಮಾಡ್ತಾರೆ. ವರ್ಷಕ್ಕೆ ಒಂದ್ಸಲ ಎರಡು ಸಲ ಆದರೂ ಇದನ್ನು ಮಾಡ್ಕೊಂಡು ತಿಂದರೆ ಎಲ್ಲ ಥರದ್ದು ಪದಾರ್ಥಗಳು ನಮ್ಮ ಬಾಡಿಗೆ ಸೇರುತ್ತೆ ಅಂತ ನನಗನ್ಸುತ್ತೆ. ನೀವೇನಂತೀರಿ? ಮೊಸರನ್ನದ ಜೊತೆ.